Hi hello guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಆಸೆ ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಮೊದಲಿಗೆ ಎಲ್ಲರೂ ಕೂಡ ಫಂಕ್ಷನ್ಗೆ ಬಂದಿರ್ತಾರೆ. ಅದರಲ್ಲಿ meena ಹಾಗೆ surya ಇಬ್ಬರು ಕೂಡ ಕಾಣಿಸ್ತಾ ಇರಲ್ಲ. ಈ ಕಡೆ ಶ್ರುತಿ ಹಾಗೆ ರವಿ ಇಬ್ಬರು ಕೂಡ ಮೊದಲಿಗೆ surya ಹಾಗೆ ಮೀನನ್ನು ಕೇಳ್ತಾರೆ. ಎಲ್ಲರೂ ಕೂಡ ಬಂದಿದ್ದಾರೆ, surya ಹಾಗೆ meena ಯಾಕೆ ಬಂದಿಲ್ಲ ಅಂತ ಅವರಪ್ಪ ಅಮ್ಮ ನಿಂತಿರ್ತಾರಲ್ಲ ಅವರನ್ನು ಕೇಳ್ತಾರೆ. ಹಾಗೆ ಅವರಮ್ಮ ಶಾಂತಿ ಹೇಳ್ತಾಳೆ, ಇದು ದೊಡ್ಡ ದೊಡ್ಡ ಫಂಕ್ಷನ್ ಅಲ್ಲ, ಅವನೇನಕ್ಕೆ ಇಲ್ಲಿ ಬರ್ತಾನೆ, ಅವು ಮಾರೋಳೆ ಯಾಕೆ ಬರ್ತಾಳೆ ಇಲ್ಲಿ ಅಂತ ಹೇಳಿ ಶಾಂತಿ ಹೇಳ್ತಾ ಇರ್ತಾಳೆ. ಆಗ ಅವ್ರ ಅಪ್ಪಂಗೆ ತುಂಬಾ ನಗು ಬರುತ್ತೆ. ನಿಂದು ಯಾವಾಗಲೂ ಇದೇ ಇದ್ದಿದ್ದು, ನೀನು ಆ ಮಾತು ಬಿಟ್ಟು ಬೇರೆ ಏನು ಮಾತಾಡಲ್ಲ ಅಂತ ಹೇಳಿ ಅವರಪ್ಪ ಅವ್ರ ಅಮ್ಮಂಗೆ ಜೋರು ಮಾಡಿ ಬೈತಾನೆ. ಆಗ ಮನೋಜು ಮತ್ತು ರೋಹಿಣಿ ಇಬ್ಬರು ಕೂಡ ಇವನು ಯಾಕೆ ಇನ್ನೂ ಬಂದಿಲ್ಲ ಅಂತ ಅವರು ಕೂಡ ಮಾತಾಡ್ತಾ ಇರ್ತಾರೆ. ಮತ್ತು ಈ ಕಡೆ ರವಿ ಮತ್ತು ಶ್ರುತಿ ಇಬ್ಬರು ಕೂಡ ಎಲ್ಲರೂ ಬಂದಿದ್ದಾರೆ, meena ಹಾಗೆ surya ಇಬ್ಬರೇ ಬಂದಿಲ್ವಲ್ಲ, ಆಗಲೇ ಹೊರಡ್ತೀನಿ ಅಂತ ಹೇಳಿದ್ರು, ಇನ್ನೂ ಹೊರಟಿಲ್ವಲ್ಲ ಅವರು ಅಂತ ಹೇಳಿ ಕಾಲ್ ಮಾಡೋದಕ್ಕೆ ಅಂತ ಹೇಳಿ ಹೋಗ್ತಾಳೆ. ಅಷ್ಟರಲ್ಲಿ surya meena ಇಬ್ಬರು ಕೂಡ ಬರ್ತಾರೆ. ಇವರೇ ಮನೋಜ್ ಮತ್ತು ರೋಹಿಣಿ ಅಂತ ಹೇಳ್ಬಿಟ್ಟು ಅಲ್ಲಿರೋರೆಲ್ಲರೂ ಕೂಡ ಮನೋಜ್ ಮತ್ತು ರೋಹಿಣಿ ಅಂತ ಅಂದ್ಕೊಂಡು surya ಮೀನಂಗೆ welcome ಮಾಡಿ ಕರ್ಕೊತಾರೆ. ಅಷ್ಟೊತ್ತಿಗಾಗಲೇ ಮನೋಜು ಮತ್ತು ರೋಹಿಣಿ ಇಬ್ಬರು ಕೂಡ ಓಡೋಡಿ ಬರ್ತಾ ಇರ್ತಾರೆ. ಯಾಕಂದರೆ ನಾವಿಬ್ಬರು ಅಂತ ಅಂದ್ಕೊಂಡು ಇವರನ್ನು welcome ಮಾಡ್ತಿದ್ದಾರಲ್ಲ ಅಂತ ಹೇಳಿ ಅಲ್ಲಿ ಬಂದು ಜೋರು ಮಾಡ್ತಾನೆ ಮನೋಜು ಮತ್ತು ರೋಹಿಣಿ. ನೀವು ಯಾರಿಗೆ welcome ಮಾಡ್ತಾಯಿದ್ದೀರಾ, ನಾವು ನೋಡಿದ್ರೆ ಇಲ್ಲೇ ಇದ್ದೀವಿ, ನೀವು ಅವ್ರಿಗೆ welcome ಮಾಡ್ತಿದ್ದೀರಲ್ಲ ಅಂತ ಹೇಳಿ ಮನೋಜು ತುಂಬಾ ಜೋರು ಮಾಡ್ತಾನೆ. ಆಗ surya ಹೇಳ್ತಾನೆ, ಮುಚ್ಚೋ ಬಾಯಿ ಸಾಕು, ನಾನು 50 ಕಾರ್ ಓನರು ಅಂತ ಹೇಳಿ ಹೇಳ್ತಾನೆ. ಯಾಕಂದರೆ ಮನೋಜು ಅದೇ ಥರ ಸೂರ್ಯಂಗೆ ಹೇಳಿರ್ತಾನೆ, ನೀನು ಯಾರು ಕೇಳಿದ್ರು ಈ ಥರ ಹೇಳಬೇಕು ಅಂತ. ಅದಕ್ಕೆ ಸೂರ್ಯನೂ ಕೂಡ ಅದೇ ಥರ ಹೇಳ್ತಾನೆ. ಈ ಕಡೆ meena ಸೂರ್ಯಂಗೆ ಸುಮ್ಮನೆ ಇರಿ ಸುಮ್ಮನೆ ಇರಿ ಅಂತ ಹೇಳ್ತಾ ಇರ್ತಾಳೆ. ಆದರೂ ಕೂಡ surya ಸುಮ್ಮನೆ ಇರೋದಿಲ್ಲ. ಏಕೆಂದರೆ ಮನೋಜ್ ಆ ಥರ ಹೇಳಿರ್ತಾನೆ, ನೀನು ಯಾರು ಕೇಳಿದ್ರು ಈ ಥರ ಹೇಳಬೇಕು ಅಂತ ಹೇಳಿ. ಹಾಗಾಗಿ ಹಾಗೆ ಎಲ್ಲರೂ ಕೂಡ ಫಂಕ್ಷನಿಗೆ ಬಂದಿದ್ದಾದಮೇಲೆ surya ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದೀವಿ, ನಮ್ಮ ಫ್ಯಾಮಿಲಿ ಎಲ್ಲರೂ ಕೂಡ ಇದ್ದೀವಲ್ಲ, ಒಂದು ಸೆಲ್ಫಿ ತೊಗೊಳ್ಳೋಣ ಬನ್ನಿ ಅಂತ ಹೇಳಿ surya ಹೇಳ್ತಾನೆ. ಹಾಗೆ ಈ ಕಡೆ ರೋಹಿಣಿ ಇದ್ದವಳು, ಕೊಡಿ surya ಅವರೇ ನಾನೇ ಫೋಟೋ ತೆಗಿತೀನಿ ಅಂತ ಹೇಳಿ ಫೋನ್ನ ಇಸ್ಕೊಳ್ಳೋದಕ್ಕೆ ಅಂತ ಹೋಗ್ತಾಳೆ. ಯಾಕಂದರೆ ಸೂರ್ಯನ ಹತ್ರ ಒಂದು ವಿಡಿಯೋ ಇರುತ್ತೆ, ದುಡ್ಡು ಕದ್ದಿದ್ದು ಅವ್ರ ತಮ್ಮಂದು. ಹಾಗಾಗಿ ಅದನ್ನು ಏನಾದರೂ ಮಾಡಿ ನನ್ನ ಫೋನಿಗೆ ಅದನ್ನು ಕಳಿಸ್ಕೋಬೇಕು ಅಂತ ಹೇಳಿ ಅವಳು ಕೂಡ ಒಂದು ಪ್ಲ್ಯಾನ್ ಮಾಡ್ತಾಳೆ. ನಾನು ಸೆಲ್ಫಿ ತೆಗೆದ್ರೆ ಅವ್ರ ಫೋನ್ನ ಇಸ್ಕೊಂಡ್ರೆ ಏನಾದರೂ ಮಾಡಿ ವೀಡಿಯೋನ ತೆಕ್ಕೋಬೋದು ಅಂತ ಹೇಳಿ ರೋಹಿಣಿ ಮತ್ತು ಅವಳ ಫ್ರೆಂಡು ಇಬ್ಬರು ಕೂಡ ಮಾತಾಡ್ತಾರೆ. ಆಗ surya, ಬೇಡ ಪೌಡ್ರಮ್ಮ ನಾನೇ ತೆಗಿತೀನಿ, ನೀನೇನಕ್ಕೆ ಫೋನ್ ಇಸ್ಕೊತೀಯ, ನನ್ನ ಫೋನಲ್ಲಿ ನಾನೇ ಸೆಲ್ಫಿನ ತೆಗಿತೀನಿ ಅಂತ ಹೇಳಿ surya ಹೇಳ್ತಾನೆ. ಆಗ meena ಸುಮ್ಮನೆ ಇರಿ, ಏನೇ ಆಗಲ್ಲ, ಒಂದು ಫೋಟೋ ತೆಗೆದ್ರೆ ಏನಾಗುತ್ತೆ ನಿಮಗೆ ಅಂತ ಹೇಳಿ meena ಹೇಳ್ತಾಳೆ. ಆದರೂ ಕೂಡ ರೋಹಿಣಿ ಬಿಡೋದಿಲ್ಲ, ಕೇಳ್ತಾನೆ ಇರ್ತಾಳೆ. surya ಒಂದ್ಸಲ ಕೊಡಲ್ಲ ಅಂತ ಹೇಳಿದ ತಕ್ಷಣವೇ ಅವಳು ಮತ್ತು ಅವಳ ಫ್ರೆಂಡು ಇಬ್ಬರು ಕೂಡ ಮುಖನ ಒಂಥರ ಮಾಡ್ಕೊತಾರೆ. ಈ ಕಡೆ surya ಸೆಲ್ಫಿನ ತೆಗೆಯೋದಕ್ಕೆ ಅಂತ ಹೇಳಿ ಹೋಗ್ತಾನೆ. ಎಲ್ಲರೂ ಕೂಡ ಸೆಲ್ಫಿ ತೆಕ್ಕೊಳ್ಳೋಕೆ ಅಂತ ಮತ್ತೆ ನಿಂತ್ಕೊತಾರೆ. ಅಷ್ಟೊತ್ತಿಗೆ ಯಾರೋ ಅಡ್ಡ ಬಂದುಬಿಟ್ಟು ಫೋನ್ನ ರೋಹಿಣಿ ಕಡೆ ಬಿದ್ದುಬಿಡುತ್ತೆ, ಸೂರ್ಯನ ಫೋನು. ಆಗ ಆ ಫೋನು ರೋಹಿಣಿ ಕೈಗೆ ಸಿಗುತ್ತೆ. ಏನಾದರೂ ಮಾಡಿ ಇದನ್ನು ತೆಗಿಲೇಬೇಕು ಅಂತ ಹೇಳಿ ಈ ಕಡೆ ಮನೋಜು ಬೇಗ ಗಡಿಬಿಡಿಲಿ ಫೋನ್ ಬಂತು ಅಂತ ಹೇಳಿ ಸೆಲ್ಫಿ ತೆಗಿಬೇಕಾದ್ರೆ ಬರ್ತಾನೆ. ಅದು ಫೋನ್ ಬಿದ್ದೋಗ್ಬಿಡುತ್ತೆ. ಆಗ ಮನೋಜಂಗೆ ತುಂಬಾ ಸಿಟ್ಟಲ್ಲಿ ಬೈತಾನೆ, ಕಣ್ ಕಾಣಲ್ವೇನೋ ನಿನಗೆ, ನೆಟ್ಟಿಗೆ ಹೋಗೋಕ್ಕಾಗಲ್ವೇನೋ ನಿನಗೆ ಅಂತ ಹೇಳಿ ಅಲ್ಲೇ ಜಗಳಕ್ಕೆ ಹೋಗ್ತಾನೆ. ಆಗ ಏನಾದರೂ ಮಾಡಿ ಜಗಳನ ನಿಲ್ಲಿಸಿ ಸಮಾಧಾನವಾಗಿರೋ surya, ಇವತ್ತೊಂದಿನ ಕಣೋ, ಪ್ಲೀಸ್ ಕಣೋ surya ಅಂತ ಹೇಳಿ ಮನೋಜು ಅಲ್ಲಿಂದ ಹೊರಟೋಗ್ತಾನೆ. ಅಷ್ಟೊತ್ತಿಗೆ surya ಮತ್ತು ರವಿ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಇವನು ಸುಳ್ಳು ಬುರ್ಕ, ಇವನು ಸುಮ್ಮನೆ ಈ ಥರ ಸುಳ್ಳು ಹೇಳ್ತಿರೋದು ಅಂತ ಹೇಳಿ ಓನರಿಗೆ ಹೋಗಿ ಹೇಳೋಣ ಕಣೋ ಅಂತ ಹೇಳಿ ರವಿ ಹತ್ರ surya ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಓನರ್ ಕೂಡ ಬಂದರು, ಅವರನ್ನು welcome ಮಾಡ್ತಾನೆ. ಮನೋಜಂಗೆ ತುಂಬಾ ಖುಷಿ ಆಗ್ತಿರುತ್ತೆ, ಯಾಕಂದರೆ ಈ ಒಳ್ಳೆ ಬಿಸ್ನೆಸ್ ಅಲ್ವಾ ಇದು ಅಂತ ಹೇಳ್ಬಿಟ್ಟು. ಆಗ surya, ಇವನೇನು ಕಳ್ಳನ ಮಗ ಇದ್ದಾನೋ ರವಿ, ಭಾರಿ ಇದ್ದಾನೆ ಇವನು, ಇವನಿಗೆ ಏನಾದರೂ ಮಾಡಿ ಅವ್ರ ಹತ್ರ ಹೇಳಲೇಬೇಕು ಇವನ ಬಗ್ಗೆ ಅಂತ ಹೇಳಿ surya ಮತ್ತು ರವಿ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಈ ಕಡೆ ಅವರಮ್ಮ ತುಂಬಾ ಸ್ಟೈಲಾಗಿ ಇರ್ತಾಳೆ. ಆಗ ಅವರಪ್ಪ ಅವಳನ್ನೇ ನೋಡ್ತಾ ಇರ್ತಾನೆ. ಇದೇನೇ ಇದು ಈ ಥರ ಇದೆಯಾ ನೀನಿನ್ನೂ ಅಂತ ಹೇಳ್ಬಿಟ್ಟು ಅವರಪ್ಪ ಗಾಬರಿಯಿಂದ ಆಡ್ತಾ ಇರ್ತಾನೆ. ಈ ಕಡೆ ಮನೋಜು ಮತ್ತು ರೋಹಿಣಿ ಇಬ್ಬರು ಕೂಡ ಸೂರ್ಯಂಗೆ ಜೋರು ಮಾಡ್ತಾ ಇರ್ತಾರೆ. ನೀನು ಮೊದಲೇ ಬರೋದಲ್ವೇನೋ, ನಿನ್ನಿಂದ ನಮ್ಮ ಪ್ಲ್ಯಾನೆಲ್ಲ ಹಾಳಾಗೋಯ್ತು, ನಾವು ಬರೋ ಜಾಗದಲ್ಲಿ ನೀನು ಬಂದ್ಬಿಟ್ಟಿದೆಯಲ್ಲ ಅಂತ ಹೇಳಿ ಬೈತಾ ಇರ್ತಾನೆ. ಹಾಗೆ ಈ ಕಡೆ ಅವರಪ್ಪ ಮನೋಜ್ ಹಾಗೆ ರೋಹಿಣಿದು ಇಬ್ಬರದು ಕೂಡ ಹೆಸರನ್ನ ಬರೆಸಿ ಬೋರ್ಡ್ ಹಾಕಿರೋದನ್ನ ನೋಡ್ತಾ ನಗ್ತಾ ನಿಂತಿರ್ತಾರೆ. ತುಂಬಾ ಒಳ್ಳೆ ಬುದ್ಧಿ ಕಲ್ತಿದ್ದಾನೆ ಮನೋಜಿಗ ಅಂತ ಹೇಳಿ ಮನಸ್ಸಲ್ಲಿ ಅಂತ ಇರ್ತಾರೆ. ಹಾಗೆ ಇವತ್ತಿನ ಸಂಚಿಕೆ ಇದಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ.